Hello, hi friends, welcome back to my channel Bhagya simple life. ನಾ ಇವತ್ತು ರೀ ಎಳ್ಳಮಾಸೆ ಐತಲ್ರಿ, ಹಿಂಗಾಗಿ ನಮ್ಮ ಫ್ರೆಂಡ್ ಚರಗ ಚೆಲ್ಲಕ್ಕೆ ಕರೆಯಕತ್ತಾರ ರೀ. ಹಿಂಗಾಗಿ ನಾವೆಲ್ಲರೂ ಫ್ರೆಂಡ್ಸ್ ಸೇರಿಕೊಂಡು ಅವ್ರ ಹೊಲಕ್ಕೆ ಚರಗ ಚೆಲ್ಲಕ್ಕೆ ಹೊಂಟೀರಿ. ಈ ಚರಗ ಚೆಲ್ಲೋದು ಅಥವಾ ಎಳ್ಳಮಾಸೆ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಹಬ್ಬನೇ ಅಂತ ಕರ್ಬೋದು ರೀ. ರೈತರು ಭಾಳಷ್ಟು ಖುಷಿಯಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ ರೀ. ಇವಾಗ ನೋಡ್ರಿ, ನಾವು ನಾ ಡ್ಯೂಟಿ ಮಾಡ್ತೀನಲ್ರಿ, ಹೊಸಪೇಟೆಗೆ ಹೊಂಟೀವಿ ರೀ. ಅಲ್ಲಿ ನಮ್ಮ ಫ್ರೆಂಡ್ ಅದಾರ ರೀ ವಿಜಯಲಕ್ಷ್ಮಿ ಅಂತೇಳಿ, ಅವರು ಕೆ ಬಿ ಒಳಗೆ ಕೆಲಸ ಮಾಡ್ತಾರೆ. ಅವ್ರ ಹೊಲಕ್ಕೆ ಹೋಗಿ ಚರಗ ಹೆಂಗೆ ಚೆಲ್ತಾರ ಏನು ಅಂತ ನೋಡ್ಕೊಂಡು ಬರೋಂಬರ್ರಿ. ಈ ಈ ವಿಡಿಯೋದಾಗ ನೀವು ಜಾಯಿನ್ ಆಗ್ತೀರಂತ ನಾ ತಿಳ್ಕೊಂಡೀನಿ ರೀ. ಓಕೆ ರೀ, ಮತ್ತು ಭೇಟಿ ಆಗೊಂಡು ಬರ್ರಿ, ಹೊಲಕ್ಕೆ ಹೋಗೋಣ. ನೀವು ನೋಡ್ತಾ ಇರ್ಬೋದು ರೀ, ಇವಾಗ ತಾನೇ ನಾವೆಲ್ಲರೂ ಆಟೋದಾಗ ಕುಂತ್ಕೊಂಡು ತುಂಬಾ ಎಂಜಾಯ್ ಮಾಡ್ತಾ ಎಲ್ಲರೂ ಫ್ರೆಂಡ್ಸ್ ಬಂದು ಹೊಲಕ್ಕೆ ಬಂದು ಇಳಿದ್ಬಿಟ್ಟಿವಿ ನೋಡ್ರಿ. ಇವಾಗ ಬಂದ ಬಂದ ತಕ್ಷಣ ನಮ್ಮ ಚಿನ್ನದ ಚಿಲಿಪಿಲಿಯ ಆಟಗಳು ಸ್ಟಾರ್ಟ್ ಆಗಿಬಿಟ್ಟಾವೆ ನೋಡ್ರಿ. ನಾವು ಕೂಡ ಹೊಸದಾಗಿ ಬಂದಿದ್ರು ಕೆಲವೊಂದು ಜನ, ಅವ್ರು ಒಬ್ರಿಗೊಬ್ಬರು ಪುನಃ ಮಾಡ್ಕೊಂಡಿವಿ ಅಥವಾ ಪರಿಚಯ ಮಾಡ್ಕೊಂಡಿವಿ ರೀ. ಇವ್ರು ಯಾರು ಇವ್ರು ಯಾರು ಅಂತ ಪುನಃ ಮಾಡ್ಕೊಂಡಿವಿ. ಇವ್ರು ಅವಕ್ಕ ಅಂತ ಹೇಳಿ, ಇವ್ರು ವಿಜಯಲಕ್ಷ್ಮಿ ಅಂತ ಹೇಳಿದ್ವಿ, ಇವರೇ ನಮ್ಮ ಫ್ರೆಂಡ್ ರೀ. ಆಮೇಲೆ ಎಲ್ಲರೂ ಇವ್ರು ನಮ್ಮ ಮನೆ ಬಾಜು ಲಕ್ಷ್ಮಿ ಆಂಟಿ ಅಂತ ಹೇಳಿ, ಇವರು ಪೋ ಸುಮಾ ಅಂತ ಹೇಳಿ ಪೊಲೀಸ್ ಅದಾರ ರೀ ಇವರು ಕೂಡ ಒಬ್ಬರು, ಇವರು ಮಾನಂದ ಅಂತ ಹೇಳಿ ಎಲ್ಲರೂ ಕೂಡ ಪರಿಚಯ ಮಾಡ್ಕೊಂಡ್ವಿ. ಏನೋ ಒಂಥರ ಖುಷಿನೇ ಭಾಳ ಚಂದ ಅನ್ನಿಸ್ತು ನನಗೆ ಇಲ್ಲಿ ಹೋಗಿದ್ದಕ್ಕೆ. ವ ಏನು ಮೆಮೊರೇಬಲ್ ಮೂಮೆಂಟ್ ಅಂತಂದ್ರೂ ತಪ್ಪಾಗಂಗಿಲ್ಲ. ನೋಡ್ತಾ ನೋಡ್ರಿ ಇವಾಗ ಮಕ್ಳು ಎಷ್ಟು ಚಂದ ಆಡಕತ್ತಾರ. ಮನೆಯೊಳಗಿದ್ರೆ ಯಾವಾಗಲೂ ಫೋನ್ನಾಗೆ ಕುಂತು ಬಿಡ್ತಾರೆ ರೀ ಮಕ್ಕಳು. ಈ ರೀತಿ ನಾವು ಹೊರಗಡೆ ಕರ್ಕೊಂಬರೋದ್ರಿಂದ ಮಕ್ಕಳು ತುಂಬಾ ಎಂಜಾಯ್ ಮಾಡಿ ಮಾಡ್ತಾರೆ ರೀ. ನಾವು ಕೂಡ ಸುಮ್ಮ ಬಿಟ್ಬಿಟ್ಟಿವ್ರಿ ಇವತ್ತು ಹೊರಗೆ ಮಕ್ಕಳು ಎಂಜಾಯ್ ಮಾಡಲಿ, ಅವರು ಆರಾಮಾಗಿರಲಿ ಅನ್ನೋ ಉದ್ದೇಶಕ್ಕೆ. ಹಿಂಗೆ ಬಿಟ್ಟಿದ್ರಿಂದ ಮಕ್ಕಳು ಫೋನ್ ಅನ್ನೋ ಮಾತೇ ಇರಲಿಲ್ಲ ನೋಡ್ರಿ ಇವತ್ತಂತರೂ. ಅದೇ ಮನೆಯೊಳಗಿದ್ರೆ ಫೋನ್ ಕೊಡು ಮಮ್ಮಿಗೆ, ಅದನ್ನು ನೋಡ್ತೀನಿ, ಹೋಮ್ವರ್ಕ್ ನೋಡ್ತೀನಿ ಮಮ್ಮಿ, ಗೇಮ್ ಆಡ್ತೀವಿ ಮಮ್ಮಿ ಅನ್ನುವಂಥ ಕಿರಿಕಿರಿ ಜಾಸ್ತಿ ಇರ್ತದೆ. ಆದರೆ ಈ ರೀತಿ ನಾವು ಹೊರಗೆ ಕರ್ಕೊಂಬಂದಿದ್ರಿಂದ ಮಕ್ಕಳು ಜಾಸ್ತಿ ಹೊಲಕ್ಕೆ ಅದು ಹೋಗಲ್ಲಲ್ರಿ ಇವಾಗಿನ ಮಕ್ಕಳು. ಹೀಗಾಗಿ ಅವ್ರು ತುಂಬಾ ಎಂಜಾಯ್ಮೆಂಟ್ ಮಾಡಿದರು. ನಾವು ಕೂಡ ಸುಮ್ಮನೆ ಬಿಟ್ಟಿದ್ದಕ್ಕೆ ಅವ್ರು ಇವ್ರಿಗೆ ಹೋಗಿದ್ದು, ಇವ್ರು ಅವ್ರಿಗೆ ಹೋಗಿದ್ದು ತುಂಬಾ ಎಂಜಾಯ್ಮೆಂಟ್ ಮಾಡಿದ್ರು ರೀ. ನಾವು ಕೂಡ ಸುಮ್ಮ ಬಿಟ್ಬಿಟ್ವಿ. ಹೀಗಾಗಿ ಚೆನ್ನಾಗಿ ಆಟ ಆಡಿದ್ರು ರೀ. ಚೆನ್ನಾಗಿ ಒಬ್ರಿಗೊಬ್ರು ಹೊಂದಾಣಿಕೆಯಿಂದ ಎಲ್ಲ ಹೊಲ ಎಲ್ಲ ತಿರುಗಾಡಿ ಬಂದರು ರೀ. ಅಲ್ಲಿ ಹೊಲ್ದಾಗ ಏನು ಅದಾವು ಏನಿಲ್ಲ ನೋಡ್ಕೊಂಡು ಬಂದರು. ಮತ್ತು ಕರಿಬೇವು ಅದ ಮಮ್ಮಿ, ಹತ್ತಿ ಅದ ಮಮ್ಮಿ, ಮಾವಿನ ಹಣ್ಣಿನ ಗಿಡ ಅದಾವ ಮಮ್ಮಿ ಅಂಥೇಳಿ ತುಂಬಾ ಖುಷಿಯಿಂದ ಖುಷಿಯಿಂದ ಏನು ಮಾಡಿದರು, ಒಬ್ರಿಗೊಬ್ರು ತಿಳ್ಕೊಂಡು ಆಟ ಆಡೋದು, ಕೂಡಿ ಆಡೋದನ್ನು ಕಲ್ತರು ನೋಡಿರಿ ಮಕ್ಕಳು. ಇವಾಗ ನೋಡಿರಿ ನಾವು ಈಗಾಗಲೇ ಮನೆ ಹಿರಿಯರು ಏನು ಮಾಡಿದ್ರಿ, ಆಲ್ರೆಡಿ ಬನ್ನಿ ಗಿಡಕ್ಕೆ ಪೂಜೆಯನ್ನು ಮುಗಿಸ್ಕೊಂಬಂದಿದ್ದರು. ಎಲ್ಲ ನೈವೇದ್ಯವನ್ನು ಕೂಡಿಸಿ ಅದನ್ನು ಕಲಸಿ ಹೊಲದ ನಾಲ್ಕು ದಿಕ್ಕಿನಲ್ಲಿ ಏನು ಮಾಡಿದರು, ಸಿಂಪಡಿಸಿದ್ದರು. ಆಲ್ರೆಡಿ ನಾವು ಬರೋಕ್ಕಿಂತ ಮುಂಚೆನೇ ಅದೆಲ್ಲ ಮುಗ್ದಿತ್ತಲ್ರಿ. ಹೀಗಾಗಿ ನಾವೇನು ಮಾಡಿದ್ವಿ, ಸ್ವಲ್ಪ ಊಟ ಮಾಡಿಕೊಂಡೆ ಆಮೇಲೆ ಹೊಲದಾಗ ತಿರುಗಾಡಿದ್ರಾಯ್ತು ಅಥವಾ ಆಟಗಳನ್ನು ಆಡಿದ್ರಾಯ್ತು ಅಂಥೇಳಿ ಎಲ್ಲರೂ ವಿಚಾರ ಮಾಡಿಕೊಂಡು ಯಾರ್ಯಾರು ಬುತ್ತಿ ತಂದಿದ್ವಲ್ಲ ಎಲ್ಲರೂ ತೆಗೆದು ತೆಗೆದು ಅಡುಗೆಯನ್ನು ಸರ್ವ್ ಮಾಡಕತ್ತೀವಿ ನೋಡ್ರಿ ಇವಾಗ. ಎಳ್ಳಮಾವಾಸ್ಯೆ ಅಥವಾ Cheraga chelluva Habba ಅಂತಂದ್ರೆ ರೈತರಿಗೆ ಎಲ್ಲಿಲ್ಲದ ಸಂಭ್ರಮ ನೋಡ್ರಿ. ಈ ಸಂದರ್ಭದಲ್ಲಿ ರೈತರು ಏನು ಮಾಡ್ತಾರೆ, ಎಲ್ಲ ತಮ್ಮ ಕುಟುಂಬದ ಎಲ್ಲ ಸದಸ್ಯರು ಕೂಡಿಕೊಂಡು ವಿವಿಧ ರೀತಿಯ ಅಡುಗೆಗಳನ್ನು ಮಾಡಿಕೊಂಡು ತಮ್ಮ ಹೊಲಗಳಿಗೆ ಹೋಗಿ ನೈವೇದ್ಯವನ್ನು ಮಾಡಿ ಮಾಡಿದಂಥ ನೈವೇದ್ಯವನ್ನು ತಮ್ಮ ಹೊಲದಲ್ಲಿ ಏನು ಮಾಡ್ತಾರೆ ರೀ, ಸಿಂಪಡಿಸ್ತಾರೆ ರೀ. ನಾವು ಬರೋದು ಸ್ವಲ್ಪ ಲೇಟ್ ಆಯ್ತಲ್ರಿ, ಹೀಗಾಗಿ ಆ ಎಲ್ಲ ಪೂಜೆ ಪುನಸ್ಕಾರಗಳು ಮುಗ್ದಿದ್ದು ರೀ. ಆಲ್ರೆಡಿ ಮನೆ ಹಿರಿಯರು ಬೆಳಗ್ಗೆನೇ ಎದ್ದು ಈ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರು ರೀ. ನಾವು ಕೂಡ ನೋಡ್ರಿ ವಿವಿಧ ರೀತಿಯ ಅಡುಗೆಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ನೋಡ್ರಿ. ಏನು ಕಾಳು ಪಲ್ಯ ಅಂತೀವಲ್ರಿ, ಭರ್ತಾ ರೀ, ಆಮೇಲೆ ಚಿತ್ರಾನ್ನ ರೀ, ಪುಳಿಯೋಗರೆ ರೀ, ಕರಿಗಡುಬು ರೀ, ಹೋಳ್ಗೆ ರೀ, ಶೇಂಗಾದ ಹೋಳ್ಗೆ, ಆಮೇಲೆ ಮಸಾಲೆ ರೊಟ್ಟಿ ಅಂತೀವಲ್ಲ ಅದು ಮಾಡ್ಕೊಂಡು ಬಂದಿದ್ವಿ. ಹುಳ್ಳ ನುಚ್ಚು ರೀ ಸ್ಪೆಷಲ್ ಆಗಿತ್ತು ನೋಡ್ರಿ. ಹುಳ್ಳ ನುಚ್ಚು ಜೋಳವನ್ನು ಕುಟ್ಟಿ ಮಾಡುವಂಥ ಒಂದು ಉತ್ತರ ಕರ್ನಾಟಕದ ವಿಶೇಷ ರೀತಿಯ ಆಹಾರ ಪದ್ಧತಿ ಅನ್ಬೋದು ರೀ. ಅದನ್ನು ತಿಂದ್ರೆ ನೋಡ್ರಿ ಏನೋ ಹೊಟ್ಟೆಗೆ ಹಿತ ಅಂತೀವಲ್ಲ, ನಮ್ಮ ಹಿಂದಿನ ಕಾಲದ ಹಿರಿಯರು ಹೇಳ್ತಿದ್ರಿ, ಅದನ್ನು ತಿಂದ್ರೆ ಭಾಳಷ್ಟು ಹೊಟ್ಟೆಗೆ ಹಿತ, ಭಾಳ ಚಲೋ ಅಂಥೇಳಿ. ನನಗೂ ಕೂಡ ಹಾಗೆ ಅನಿಸ್ತು ನೋಡ್ರಿ, ಭಾಳಷ್ಟು ಚೆನ್ನಾಗಿತ್ತು ರೀ. ಶಾಪುರದ ಎಳ್ಳಮಾಸಿ ಸ್ಪೆಷಲ್ ಅಂತಂದ್ರೆ ಹಿಂಡಿ ಪಲ್ಯ, ಪುಂಡಿ ಪಲ್ಯ ಹಾಗೂ ಬರ್ತಾರೆ. ಇವುಗಳನ್ನು ನಾವು ಸಜ್ಜಿ ಕಡುಬದ ಜೊತೆ ತಿಂತೀವಿ ರೀ. ನಾವು ಕೂಡ ಸಜ್ಜಿ ಕಡುಬು ಮಾಡ್ಕೊಂಡು ಬಂದಿದ್ವಿ, ಜೋಳದ ಕಡುಬು ಮಾಡ್ಕೊಂಡು ಬಂದಿದ್ವಿ, ಹೂರಣದ ಕಡುಬು ಅಂತೀವಲ್ಲ ರೀ, ಹೂರಣದ ಹೋಳ್ಗೆನೂ ಮಾಡಿದ್ರು, ಆಮೇಲೆ ಶೇಂಗಾದ ಹೋಳ್ಗೆ ರೀ, ಆಮೇಲೆ ಪುಳಿಯೋಗರೆ, ವೈಟ್ ರೈಸ್ ರೀ, ಸಾಂಬಾರು, ಆಮೇಲೆ ಚಿತ್ರಾನ್ನ ಅಂತೀವಲ್ಲ ಅದನ್ನು ಮಾಡ್ಕೊಂಡು ಬಂದಿದ್ರಿ. ಹೀಗೆ ಎಲ್ಲರೂ ವಿವಿಧ ವಿವಿಧ ರೀತಿಯ ಅಡುಗೆಗಳನ್ನು ಮಾಡ್ಕೊಂಡು ಬಂದು ಎಲ್ಲರೂ ಕೂಡಿಕೊಂಡು ಎಲ್ಲರೂ ಕೂಡಿ ಊಟ ಮಾಡಿ ತುಂಬಾ ಎಂಜಾಯ್ಮೆಂಟ್ ಮಾಡಿದ್ವಿ ನೋಡಿರಿ.
ನಮ್ಮ ಒಂದು ಆಹಾರದ ಸಂಸ್ಕೃತಿಯನ್ನು ಎತ್ತಿ ತೋರಿಸುವ ಹಬ್ಬವೇ ಎಳ್ಳಮಾವಾಸ್ಯೆ ಅಂತಂದ್ರೂ ತಪ್ಪಾಗಂಗಿಲ್ಲ ನೋಡ್ರಿ. ರೈತರು ಬನ್ನಿ ಮರಕ್ಕೆ ಪೂಜೆ ಮಾಡಿ ಅಲ್ಲಿಯ ದೇವತೆಗೆ ನಾವು ಕಷ್ಟಪಟ್ಟು ಬೆಳೆದ ಬೆಳೆ ನಮ್ಮ ಕೈ ಸೇರಲಿ ಅಂಥೇಳಿ ಬೇಡ್ಕೊತಾರೆ ನೋಡ್ರಿ. ಈ ಹಬ್ಬದ ಇನ್ನೊಂದು ವಿಶೇಷತೆ ಏನಂತಂದ್ರೆ ಯಾವುದೇ ಜಾತಿ ಭೇದ ಭಾವ ಮಾಡೋದಿಲ್ಲರಿ, ಎಲ್ಲರೂ ಸೇರಿ ಈ ಎಳ್ಳಮಾವಾಸ್ಯೆಯನ್ನು ಆಚರಿಸ್ತಾರೆ. ಯಾರಿಗೆ ಹೊಲ ಇರಲ್ಲ ಅವ್ರನ್ನೂ ಕೂಡ ಕರ್ಕೊಂಡೋಗಿ ಎಲ್ಲರೂ ಒಬ್ರಿಗೊಬ್ರು ಪೂಜೆಯನ್ನು ಮಾಡೋದ್ರ ಮೂಲಕ ಹಬ್ಬವನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸ್ತಾರೆ ನೋಡ್ರಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ರೀ, ನಾವು ಎಷ್ಟು ಖುಷಿ ಖುಷಿಯಿಂದ ಒಬ್ರಿಗೊಬ್ರು ತಿನ್ನಿಸ್ತಾ ತಿಂತಾ ಎಷ್ಟು ನಗ್ತಾ ಇದೀವಿ.
ಹೌದೌದು.
ರೈತರು ಎಳ್ಳಮಾವಾಸ್ಯೆ ದಿವಸ ಹಿಡಿದಂಥ ನೈವೇದ್ಯವನ್ನು ಹೊಲದ ನಾಲ್ಕು ದಿಕ್ಕಿನಲ್ಲಿ ಹುಲಿ ಹುಲಿಗೋ ಚನಮುಲಿಗೋ ಹಿಲು ಹುಲಿಗೋ ಚನಮುಲಿಗೋ ಎನ್ನುತ್ತಾ ನೈವೇದ್ಯವನ್ನು ನಾಲ್ಕು ದಿಕ್ಕಿನಲ್ಲಿ ಹೊಲದಲ್ಲಿ ಏನು ಮಾಡ್ತಾರೆ, ಸಿಂಪಡಿಸ್ತಾರೆ ರೀ. ಇವಾಗ ನೋಡ್ರಿ ಊಟ ಆಯಿತು, ನಾವು ಕೂಡ ಎಷ್ಟು ಎಂಜಾಯ್ಮೆಂಟ್ ಮಾಡಕತ್ತೀವಿ. ಮನೆಗೆ ಒಯ್ಯಕ್ಕಂಥೇಳಿ ಕರಿಬೇವು ತಂದಿದ್ದರು ರೀ. ಆ ಕರಿಬೇವಿನಿಂದೆ ನಾವು ಎಲ್ಲರೂ ಕಾಂಪಿಟೇಷನ್ ಇಟ್ವಿ. ಏನಂತಂದ್ರೆ ದೇವ್ರು ಹೆಂಗೆ ಬರ್ತಾರೆ, ಯಾವ ರೀತಿ ಮಾಡ್ತಾರೆ, ಯಾರು ಚಂದ ಮಾಡ್ತಾರೆ ಅಂಥೇಳಿ. ಅದ್ರಾಗ ನಮ್ಮದು ವಿಜಯಲಕ್ಷ್ಮಿ ಅಕ್ಕ ಸೂಪರಾಗಿ ಮಾಡಿದ್ರು ನೋಡ್ರಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ. ಈ ಕರಿಬೇವುಗಳನ್ನ ಹಿಡ್ಕೊಂಡು ಕೂಡ ಫೋಸ್ ಕೊಟ್ಟು ನಾವು ಫೋಟೋ ತೊಗೊಂಡಿವಿ ನೋಡ್ರಿ. ಅದೇ ರೀತಿಯಾಗಿ ಈಗ ಊಟ ಎಲ್ಲ ಮುಗೀತಲ್ಲ, ಹೊಲ ನೋಡ್ಕೊಂಬರ್ಬೇಕಂತ ಹೇಳಿ ರೆಡಿಯಾಗಿದ್ವಿ. ಅವಾಗ ಮಕ್ಕಳು ಡಾನ್ಸ್ ಮಾಡುತ್ತ ಮಕ್ಕಳು ಕೆಲವೊಂದು ಡಾನ್ಸ್ಗಳನ್ನು ಮಾಡಿದರು, ನಾವು ಕೂಡ ಅವ್ರ ಜೋಡಿ ಕೆಲವೊಂದು ಸ್ಟೆಪ್ಗಳನ್ನು ಹಾಕಿವಿ ಅಂತಲೇ ಹೇಳ್ಬೋದು ರೀ. ತುಂಬಾ ಎಂಜಾಯ್ಮೆಂಟ್ ಆಯಿತು.
ಹತ್ತಿ ಹೊಲ ಎಲ್ಲ ತಿರುಗಾಡಿದ್ವಿ ರೀ. ಹತ್ತಿ ತುಂಬಾ ಅರ್ಧಂಬರ್ಧ ತೆಗ್ದಿದ್ದು ರೀ. ನಮಗೂ ಕೂಡ ಬತ್ತಿ ಮಾಡಕ್ಕೆ ಬೇಕಂತ ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಹತ್ತಿಯನ್ನು ಕೂಡ ಉಡ್ಕೊಂಡಿವ್ರಿ ನಾವು. ತುಂಬಾ ಚೆನ್ನಾಗಿತ್ತು ರೀ ಈ ಅನುಭವ ನಮಗೆ. ಆಮೇಲೆ ನೋಡಿರಿ, ಬಾರಿ ಗಿಡ ಇತ್ತು. ನಮ್ಮ ಮಕ್ಕಳು ಬಾರಿ ಹಣ್ಣನ್ನು ಹರ್ಕೊಂಡು ಹರ್ಕೊಂಡು ತಮ್ಮ ತಮ್ಮ ಕಿಸೆಯಲ್ಲಿ ಕೂಡ ಹಾಕೋತಾ ಇದ್ದಾರೆ. ಅವ್ರಿಗೆ ಎಷ್ಟು ಖುಷಿಯಾಗಿತ್ತಲ್ಲ, ಬಾರಿ ಗಿಡ ಎಲ್ಲಿರ್ತಾವ ಅನ್ನಂಗಾಗಿತ್ತು ಅವ್ರಿಗೆ. ಇವಾಗ ಹೊಲ್ದಾಗ ನೋಡಿ, ಮಮ್ಮಿ ಇಲ್ಲಿ ಬಾರಿ ಹಣ್ಣು ಅದಾವ, ಮಮ್ಮಿ ಇಲ್ಲಿ ಬಾರಿ ಹಣ್ಣು ಅದಾವ ಅಂತ ಸಾಕಷ್ಟು ಖುಷಿಯಿಂದ ಅವುಗಳನ್ನ ಕಲೆಕ್ಟ್ ಮಾಡ್ಕೊಂಡ್ರು. ಮಾವಿನ ತೋಟ ನೋಡ್ಬೋದು ರೀ, ಎಷ್ಟು ಚೆನ್ನಾಗದ್ರಿ. ಇವಾಗ ನೋಡಿರಿ, ನಾವು ವಿಜಯಲಕ್ಷ್ಮಿ ಅಕ್ಕರ ಮನೆಗೆ ಹೊಂಟೀವಿ ನೋಡಿರಿ. ಇನ್ನೊಂದು ಹೊಸ ಅನುಭವ ಅಂತಂದ್ರೆ, ನಾವಂತೂ ಕುಂತೀವಿ ಬಿಡ್ರಿ ಟ್ರ್ಯಾಕ್ಟ್ರ್ ಒಳಗೆ, ನಮ್ಮ ಮಕ್ಕಳು ಕುಂತಿರಲಿಲ್ಲ. ಟ್ರ್ಯಾಕ್ಟ್ರ್ ಒಳಗೆ ಕುಂತು ತುಂಬಾ ಎಂಜಾಯ್ ಮಾಡ್ತಾ ಮನೆಗೆ ಹೋದೀವಿ ರೀ. ಈ ಅಕ್ಕಗಳು ವಾಕಿಂಗ್ ಮಾಡ್ಕೊತ ಮನೆಗೆ ಬಂದರು, ನಾವು ಟ್ರ್ಯಾಕ್ಟ್ರ್ದಾಗ ಕುಂತು ಮನೆಗೆ ಹೋಗೀವಿ ನೋಡಿರಿ. ಮನೆಗೆ ಬಂದ ತಕ್ಷಣ ಅಲ್ಲಿ ಉಯ್ಯಾಲೆ ಐತ್ರಿ, ಅದರಲ್ಲಿ ಕೂಡ ಮಕ್ಕಳು ಆಡ್ತಾ ತುಂಬಾ ಎಂಜಾಯ್ ಮಾಡಿದ್ರು ರೀ. ಮನೆ ಕೂಡ ತುಂಬಾ ಚೆನ್ನಾಗಿತ್ತು ರೀ. ಆವಾಗಿನ ಕಾಲದ ಮನೆಗಳು ನೋಡ್ರಿ ಎಷ್ಟು ಚಂದ ಅದ, ವರ್ಕ್ ಆಗಿರ್ಬೋದು, ಅಲ್ಲಿಯ ಡಿಸೈನ್ ಆಗಿರ್ಬೋದು, ನನಗಂತೂ ತುಂಬಾ ಇಷ್ಟ ಆಯ್ತು ರೀ ಮನೆ. ವಿಜಯಲಕ್ಷ್ಮಿ ಅಕ್ಕ ಅವರಿಗೆ ನಾ ಯಾವಾಗಲೂ ಕೃತಜ್ಞನಾಗಿರ್ತೀನಿ. ಒಳ್ಳೆಯ ಆತಿಥ್ಯವನ್ನು ಕೊಟ್ಟರು. ನಾವು ಎಂದೂ ಕೂಡ ಈ ಮೊಮೆಂಟನ್ನು ಮರೆಯೋಕೆ ಸಾಧ್ಯ ಇಲ್ಲ ರೀ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ. ಈ ಫ್ಯಾಮ್ಲಿ ಮಾತ್ರ ನನಗೆ ತುಂಬಾ ಇಷ್ಟ ಆಗ್ಯದ. ಅವರ ಆತಿಥ್ಯ ಎಂದು ನಮಗೆ ಮರೆಯೋಕಂತ್ರ ಆಗಲ್ಲ ನೋಡಿರಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಎಳ್ಳಮಾಸಿಯನ್ನು ಯಾವ ರೀತಿ ಮಾಡಿರಿ ಎಂಬುದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮಗೆ ಭೇಟಿ ಆಗ್ತೀನಿ ರೀ. ಅಲ್ಲಿವರೆಗೂ take care, bye bye, thanks for watching, bye.